ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಜಗಳ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಎರಡು ತಪ್ಪನ್ನು ಮಾತ್ರ ಮಾಡ್ಲೇಬೇಡಿ. ನಾನು ಹೇಳ್ತೀನಿ ಏನ್ ತಪ್ಪುಗಳದು ಅಂತೇಳಿ, ಬಟ್ ವಿಡಿಯೋ ಕೊನೆ ತನಕ ನೋಡಿ. ಸಿಂಪಲ್ ಆಗಿರ್ತಕ್ಕಂಥದ್ದು ಅಂಡ್ ಗೊತ್ತಿರ್ತಕ್ಕಂಥ ವಿಚಾರ. ಬಟ್ ಆ ತಪ್ಪನ್ನು ಮಾಡೋದ್ರಿಂದ ನಿಮಗೆ ಎಷ್ಟು ಇಂಪ್ಯಾಕ್ಟ್ ಆಗತ್ತೆ, ಎಷ್ಟು ನಿಮ್ಗೆ ಪ್ರಾಬ್ಲಮ್ ಆಗತ್ತೆ, ಅದು ಆಕ್ಚುಲಿ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ. ಅದನ್ನ ನಾನು ಅರ್ಥ ಮಾಡ್ಸಕ್ಕೆ ವಿಡಿಯೋನ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗತ್ತೆ. ಕೊನೆ ತನಕ ನೋಡಿ, ಲೈಕ್ ಮಾಡಿ ಅಂಡ್ ವಿಡಿಯೋ ನೋಡಿದ್ಮೇಲೆ ಏನನ್ಸುತ್ತೆ ಕಮೆಂಟ್ ಮಾಡೋದು ಮರಿಬೇಡಿ. ನೋಡಿ, ಗಂಡ ಹೆಂಡತಿ ಜಗಳ ಹೆಂಗಿರ್ಬೇಕು ಅಂದ್ರೆ ಉಂಡು ಮಲಗೋ ತನಕ ಇರ್ಬೇಕು. ಇದು ಒಂದು ಗಾದೆ ಇದೆ, ಸುಮ್ಮನೆ ಮಾಡಿಲ್ಲ. 100% ಇದನ್ನ ಫೀಲ್ ಮಾಡಿ ಎಷ್ಟೋ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ಅನುಭವಿಸ್ತರು ಎಲ್ಲ ಕೂಡ ಹೇಳಿರುವಂತ ವಿಚಾರ. ಬಟ್ ಜಗಳ ಆದ್ಮೇಲೆ ಯಾವುದೇ ಕಾರಣಕ್ಕೂ ನೀವು ಬಗೆಹರಿಸೋಕೆ ಅಂತ ಏನ್ ಹೋಗ್ತಿರಲ್ಲ, ಆ ಟೈಮಲ್ಲಿ ಊರ್ ಜನ ಸೇರಿಸಿ ಪಂಚಾಯತಿ ಮಾಡುವಂತ ಕೆಲಸ ಮಾಡಬೇಡಿ. ಇದೊಂದು ಕೆಲಸ ಮಾತ್ರ. Because ಇಲ್ಲಿ ಪ್ರಾಬ್ಲಮ್ ಬಂದಿರೋದು ಯಾರಿಗೆ? ಗಂಡನಿಗೆ ಮತ್ತೆ ಹೆಂಡತಿಗೆ. ಜಗಳ ಆಗಿರೋದು ಯಾರ ಮಧ್ಯ? ಗಂಡ ಹೆಂಡತಿ ಮಧ್ಯೆ ಜಗಳ, ಕರೆಕ್ಟ್. ಅದ್ ಯಾರ್ದು ಜಗಳ? ಒಂದ್ ಮನೆ ಜಗಳ, ಒಂದ್ ಸಂಸಾರ ಜಗಳ. ಅದನ್ನ ನೀವೇನಾದ್ರೂ ಊರ್ ಜಗಳ ಅಥವಾ ಊರ್ ವಿಚಾರದಲ್ಲಿ ಆ ಸಂಸಾರನ ತಗೊಂಡು ಹೋದ್ರೆ, ಒಂದು ಸಲ ಮರ್ಯಾದೆ ಅಂತ ನಿಮ್ ಹೊರಗಡೆ ಹೋದ್ರೆ, ಏನು ಆ ರೂಮ್ ದಾಟಿ ಆಚೆ ಹೋದ್ರೆ, ಇನ್ ಲೈಫ್ ಟೈಮ್ ಅಲ್ಲಿ ಒಂದು ಬ್ಲಾಕ್ ಮಾರ್ಕ್ ಆಗಿ ಉಳಿದೋಗುತ್ತೆ. ಒಂದೇ ಸಲ ಇರೋದು, ಪ್ರತಿಯೊಬ್ಬರ ಲೈಫಲ್ಲಿ ಇರೋದಿಲ್ಲ ಅಂತ ಹೇಳ್ತಿಲ್ಲ ನಾನು. ಆದ್ರೆ ಇಬ್ಬರಲ್ಲಿ ಈ ಥಾಟ್ ಇರ್ಬೇಕು, ಏನು ಆ ರೂಮ್ ಬಿಟ್ಟು ಆ ಮನೆ ಬಿಟ್ಟು ಎಲ್ಲೂ ಹೊರಗಡೆ ಜಗಳ ಹೋಗ್ಕೂಡ್ದು. ಬರುತ್ತೆ ಮನಸ್ತಾಪ. ನಾವು ಮನುಷ್ಯರಂತ ಆದ್ಮೇಲೆ, ಮನುಷ್ಯತ್ವ ಇದೆ ಅಂದ್ಮೇಲೆ ನಾವೇನು ಯೋಚನೆ ಮಾಡ್ಬೇಕು? ಏನೇ ಜಗಳಗಳಾಗ್ಲಿ ಸಿಟ್ ಮಾಡ್ಕೊಬೇಕು ಅಥವಾ ಏನೋ ಒಂದ್ ಪದಗಳು ಹೇಳ್ತೀವಿ, ಮಾತಾಡ್ತೀವಿ ಅಂದ್ರೆ ಅಲ್ಲೇ ಮಾತಾಡ್ಕೋಬೇಕು. ಅದನ್ನ ರೋಡಿಗೆ ತಂದು ರೋಡಿಂದ ಊರ್ ಜನರಿಗೆ ಬಾಯಿ, ನಮ್ಮ ನಾಳೆ ದಿನ ಏನ್ ಮಾಡ್ತಾರೆ, ಯಾರು ಮರ್ಯಾದೆ ಕೊಡಲ್ಲ. ಮರ್ಯಾದೆ ಇಲ್ದಿರ ಬದುಕು ಅಂತ ಬಾಳೆ ಇಲ್ಲ ಆಕ್ಚುಲಿ ನನ್ನ ಪ್ರಕಾರ ಹೇಳ್ಬೇಕಂದ್ರೆ. ಯಾರ ಮನೆಯಲ್ಲಿ ಜಗಳಗಳಿಲ್ಲ, ಅದನ್ನ ರೋಡಿಗೆ ತಂದ್ಬಿಟ್ರೆ ನಮ್ಮ ಮರ್ಯಾದೆ ಮಾನ ಎಲ್ಲ ನಾವೇ ತೆಗ್ದ ಹಾಗೆ. ಸೊ ಅವನ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ತಪ್ಪು ಕೆಲಸ ಮಾಡಬೇಡಿ. ಸೊ ನೆಕ್ಸ್ಟ್ ನಿಮ್ಗಳಿಗೆ ವ್ಯಾಲ್ಯೂ ಕೊಡಲ್ಲ. ನೀವೇನೇ ಮಾತಾಡಕ್ ಹೋದ್ರು ನೀನೇ ನೆಟ್ಟಿಗಿದ್ಯಾ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರೆ. ಹಂಗಂದ್ರೆ ಜಗಳಗಳಾಗಲ್ಲ ಅಂತಲ್ಲ, ನಿಮ್ಮ ವ್ಯಾಲ್ಯೂನ ನೀವೇ ತಕ್ಕೊಳ್ತಿದ್ರ ಅಂತ ಅರ್ಥ. ಇದು ಯಾವ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ನಡಿಬಾರ್ದು. ಸಿಂಪಲ್ ಅನ್ಸಿದ್ರೆ ತುಂಬಾ ಆಕ್ಚುಲಿ ಏನಂದ್ರೆ ಇಬ್ಬರ ಮನಸ್ಸಿನ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಇದಕ್ಕೋಸ್ಕರ ಏನೋ ಲವ್ ಮಾಡಿದ್ನ, ಇದಕ್ಕೋಸ್ಕರ ಮದ್ವೆ ಆದ್ನ, ಅಥವಾ ಇದಕ್ಕೋಸ್ಕರ ತಂದೆ ತಾಯಿ ಎಲ್ಲ ಬಿಟ್ಬಿಟ್ಟು ಇವ್ರೊಟ್ಟಿಗೆ ಬಂದ್ನ, ಅಥವಾ ಹುಡುಗನಿಗೂ ಮೈಂಡಲ್ಲಿ ಬರುತ್ತೆ ಇಂಥವ್ಳಿಗೆ ನಾನೇ ಯಾಕೆ ಮದ್ವೆ ಆದೆ, ಇದು ಯಾವಾಗ ಅಂತ ಹೇಳಿದ್ರೆ ನೀವು ಒಬ್ರಿಗೊಬ್ರು ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿಲ್ಲ, ಸುಧಾರಣೆ ಮಾಡ್ಕೊಂಡು ಹೋಗಿಲ್ಲ ಅಂದ್ರೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ವಾದ ಮಾಡೋಕೆ ಹೋಗ್ಬೇಡಿ. ಜಗಳ ಆಯ್ತು ಅನ್ಕೊಳ್ಳೋಣ, ಜಗಳ ಆದ್ಮೇಲೆ ವಾದ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಆ ವಾದ ಮಾಡಿರೋದ್ ಬಿಟ್ಬಿಟ್ಟು ಏನ್ ಪ್ರಾಬ್ಲಮ್ ಆಗಿದೆಯಲ್ಲ ಅದನ್ನ ಸರಿಪಡಿಸೋದ್ರ ಬಗ್ಗೆ ಮಾತ್ರ ಫೋಕಸ್ ಇರ್ಬೇಕು. ಅದನ್ನ ಕ್ಯಾರಿ ಮಾಡೋದ್ರಿಂದ ಏನೂ ಪ್ರಾಬ್ಲಮ್, ಏನೂ ಪ್ರಯೋಜನ ಇಲ್ಲ. ಕ್ಯಾರಿ ಮಾಡಿದ್ರೆ ಪ್ರಾಬ್ಲಮ್ ಹೊರತು ಪ್ರಯೋಜನ ಏನಿಲ್ಲ. ಏನಾಗುತ್ತೆ, ಕ್ಯಾರಿ ಮಾಡಿದ್ರೆ ಇವತ್ತಿನ ಒಂದ್ ದಿನ, ಇವತ್ತಿನ ಖುಷಿ, ಅಗೇನ್ ನಾಳೆಗೂ ಏನ್ ಬರುತ್ತೆ ಹೊಸ ದಿನ, ಅದು ಹಾಳಾಗುತ್ತೆ.
ಅದು ಹಾಳಾಗ್ತಾ ಹೋಗುತ್ತೆ ನಿಮ್ ಲೈಫಲ್ಲಿ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಕ್ಯಾರಿ ಮಾಡಕ್ ಹೋಗ್ಬೇಡಿ, ವಾದ ಮಾಡಕ್ ಹೋಗ್ಬೇಡಿ, ಒಪ್ಕೊಳ್ಳಿ. ತಪ್ಪು ಮಾಡಿದ್ರೆ ಸಾರಿ ಕೇಳಿ. ಕೇಳ್ತಿದ್ರೆ ಹೆಂಡತಿ ಹತ್ರ ಸಾರಿ ಕೇಳ್ತೀರಾ, ಇಲ್ಲ ಗಂಡನ ಹತ್ರ ಸಾರಿ ಕೇಳ್ತೀರಾ, ಇನ್ ಪಕ್ಕದ ಮನೆಯವ್ರ ಹತ್ರ ಅಲ್ವಲ್ಲ. ಅಂಡ್ ಗಂಡ ಅಥವಾ ಹೆಂಡತಿ ಅನ್ನೋ ಭಾವನೆ ಇರ್ಲಿ, ಆದ್ರೆ ಇಬ್ರು ಮಧ್ಯೆ ಒಂದು ಮನುಷ್ಯತ್ವ ಅಂಡ್ ಫ್ರೆಂಡ್ಲಿ ಒಂದು ಫೀಲಿಂಗ್ಸ್ ಇರ್ಬೇಕಾಗತ್ತೆ. ಅಂದಾಗ ಸಾರಿ ಕೇಳುವಂತ ಮನಸ್ಥಿತಿ ಇರುತ್ತೆ. I hope ಇದು ನಿಮ್ಗೆ ಗೊತ್ತಿರಬಹುದು ಅಲ್ಲ ಅಥವಾ ವೆರಿ ಸಿಂಪಲ್ ಅಂತ ಅನ್ಸಿರ್ಬೋದು, ಬಟ್ ನಿಮ್ ಸಂಸಾರ ಉಳಿಸೋಕೆ, ನಿಮ್ ಸಂಬಂಧ ಉಳಿಸೋಕೆ ತುಂಬಾ ಹೆಲ್ಪ್ ಮಾಡುವಂತ ಒಂದು ಎರಡು ಟಿಪ್ಸ್ ತುಂಬಾ ಮುಖ್ಯ ಇರುತ್ತೆ. ನಿಮಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.